ಗೋಲ್ಡ್ ಪಾಲಿಶ್ ಸೆಟ್ ನಿಮ್ಗೆ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಏನ್ ಸಖತ್ತಾಗಿದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಫುಲ್ ಪ್ರೀಮಿಯಂ ಇದೆ. ಇವಾಗ ಗೊತ್ತಾಗುತ್ತೆ ನಿಮ್ಗೆ ಮುಹೂರ್ತಂ ಸೆಟ್ ಅಂತ ಯಾಕೆ ಇದನ್ನ ಕರೀತಾರೆ. ಕ್ವಾಲಿಟಿ ಚೆನ್ನಾಗಿದ್ದು, ರೇಂಜ್ ಕಮ್ಮಿ ಇದೆ, ತುಂಬಾ ಬೇಗ ಸೇಲ್ ಆಗುತ್ತೆ. ಅಂಡ್ ಇದು ರೇಂಜ್ ಇದಕ್ಕಿಂತ ಮುಂಚೆ ಈ ತರ ಒಂದು ಬೀಡ್ಸ್ ಅಲ್ಲಿ ಕಾಂಬೋ ಸೆಟ್ ಬಿಟ್ಟೇ ಇರ್ಲಿಲ್ಲ, ಇದೇ ಮೊದಲನೇ ಬಾರಿಗೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Adya jewellery vlog. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ವಿಡಿಯೋನ ಫಸ್ಟ್ ನೋಡಬಹುದು. ಹಾಗೇನೇ ಯಾರೆಲ್ಲ ನನ್ನ ಫಾಲೋ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಎಲ್ರಿಗೂ ಕೂಡ ಧನ್ಯವಾದಗಳು. ಅಂಡ್ ಗೈಸ್, ಫಸ್ಟ್ ಹೇಳ್ತೀನಿ, ಸಾರಿ. ಆಕ್ಚುಲಿ ಏನಂತ ನಿನ್ನೆ ನಾನು ವಿಡಿಯೋದಲ್ಲಿ ಹೇಳಿದ್ದೆ, green beeds long haram collection ತೋರಿಸ್ತೀನಿ ಅಂತ ಹೇಳ್ಬಿಟ್ಟು, ಬಟ್ ಅದು ಶಾರ್ಟ್ ನೆಕ್ ಪೀಸ್ ಕಲೆಕ್ಷನ್ ಅಂತ ಹೇಳಕ್ ಹೋಗ್ಬಿಟ್ಟು ಮಿಸ್ ಆಗಿ ಲಾಂಗ್ ಹಾರಂ ಅಂತ ಹೇಳ್ಬಿಟ್ಟಿದೆ. I'm very sorry. And ಇವತ್ತು ನಾನು ಕಾಂಬೋ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಲೈಕ್ this, ಈ ತರ ಇರುವಂತಹ ಒಂದು ಕಾಂಬೋ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಒಂದಷ್ಟು ಹೊಸ ಸ್ಟಾಕ್ ಬಂದಿದೆ ಅಂಡ್ ಒಂದಷ್ಟು ರೀಸ್ಟಾಕ್ ಕೂಡ ಆಗಿದೆ. ಸೊ ಆ ಕಲೆಕ್ಷನ್ಸ್ ನಾನು ಇವತ್ತು ನಿಮಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅಂಡ್ ಗೈಸ್, ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ದಯವಿಟ್ಟು ಶಾಪ್ಗೆ ವಿಸಿಟ್ ಮಾಡ್ಬೋದು. ತುಂಬಾ ಜನ ಅಡ್ರೆಸ್ನ ಕೇಳ್ತಾ ಇದ್ದಾರೆ. ನನ್ನ ಅಡ್ರೆಸ್ ಲಿಂಕ್ ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಗೂಗಲ್ ಮ್ಯಾಪ್ ಲಿಂಕ್ ಅನ್ನು ಹಾಕ್ಬಿಟ್ಟು ಹಾಕಿದ್ದೀನಿ. ಪ್ಲೀಸ್ ಹೋಗಿ ಒಂದ್ಸಲ ಚೆಕ್ ಮಾಡಿ. ಜಸ್ಟ್ ಆ ಲಿಂಕ್ ಮೇಲೆ ಟ್ಯಾಪ್ ಮಾಡಿದ್ರೆ ಸಾಕು, ನಿಮಗೆ ಡೈರೆಕ್ಟ್ ಆಗಿ ನನ್ನ ಶಾಪ್ ಲೊಕೇಶನ್ ಓಪನ್ ಆಗಿದೆ. ತುಂಬಾ ಜನ ಇವಾಗ ಶಾಪ್ ಕೂಡ ಬರ್ತಾ ಇದ್ದಾರೆ ಆನ್ಲೈನ್ ಹುಡ್ಕೊಂಡು. Thank you so much ಎಲ್ರಿಗೂ ಕೂಡ. ನೀವು ಬಸ್ಸಲ್ಲಿ ಬರ್ತೀರಾ ಅನ್ನೋ ಥರ ಆಯ್ತು ಅಂದ್ರೆ two fifty eight bus number. So ಬಸ್ಸಲ್ಲಿ ಬಂದ್ರೆ ವಾಕಬಲ್ ಡಿಸ್ಟೆನ್ಸ್. ಮೆಟ್ರೋಲ್ ಬರ್ತೀರಾ ಅಂತ ನಿಮಗೆ ಮಾದಾವರ ತಕ ಇವಾಗ ಮೆಟ್ರೋ ಇದೆ. ಸೊ ಮಾದಾವರದಿಂದ ಇಳ್ಕೊಂಡು ಮಾದಾವರದಿಂದ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೀವು ಹಾಗೆ ಶಾಪ್ ಹತ್ರ ಇರ್ತೀರಾ. ಅಂಡ್ ಶಾಪ್ಗೆ ದಯವಿಟ್ಟು ಯಾರು ಆಟೋ ಮಾಡ್ಕೊಂಡ್ ಬರಬೇಡಿ, ನಡ್ಕೊಂಡ್ ಬನ್ನಿ, ಬೇಗ ಬರ್ಬೋದು. ಜಸ್ಟ್ ಟೂ ಮಿನಿಟ್ಸ್ ಅಷ್ಟೇ ವಾಕಬಲ್ ಡಿಸ್ಟೆನ್ಸ್ ಇದೆ. ಕೆಲವ್ರು ಗೊತ್ತಿಲ್ಲ ಪಾಪ, ಆಟೋ ಮಾಡ್ಕೊಂಡ್ ಬರ್ತೀರಾ ಸಿಟಿಯಿಂದ ಬರೋರೆಲ್ಲ. ಅಂಡ್ ಎಸ್, ತುಂಬಾ ಜನ ಹೇಳ್ತಾರೆ ರೀಸನಬಲ್ ಪ್ರೈಸಲ್ಲಿ ಕೊಡ್ತೀರಾ ಅಂತ ಹೇಳ್ಬಿಟ್ಟು. Thank you so much. ಇವತ್ತು ನಾನು ಈ ತರ ಒಂದು ಕಲೆಕ್ಷನ್ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಗೈಸ್, ನಾನು ನಿಮ್ಗೆ ಇನ್ನೊಂದು ಕಲೆಕ್ಷನ್ ಇವತ್ತು ಬಂದಿರೋದು. ಸೊ ಇದನ್ನ ಆಕ್ಚುಲಿ ನಾನು ಈ ಗ್ರೀನ್ ಹಾರಮ್ ಕಲೆಕ್ಷನ್ ನಾಳೆ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. Because ಈಗ ಆಲ್ರೆಡಿ ಈ ತರ ಕಾಂಬೋ ಸೆಟ್ ವಿಡಿಯೋ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಈ ಹಾರ ಬಂದ್ಬಿಟ್ಟು ನನ್ಗೆ ಇವಾಗ ಸ್ಟಾಕ್ ಬಂದಿದ್ದು. ಆಕ್ಚುಲಿ ಇದು ನಾನು ಏನ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಅಲ್ವಾ, ಈ ತರ ಒಂದ್ ಹಾರ ಬರ್ಬೋದು, ಈ ತರ ಒಂದ್ ಇದ್ರಲ್ಲಿ ಬರ್ಬೋದು, ಅದಕ್ಕಿಂತ ಅಲ್ಟಿಮೇಟ್ ಕ್ವಾಲಿಟಿಯಲ್ಲಿ ಬಂದಿರುವಂತ ಈ ಒಂದು ಹಾರ. ಸೊ ನೋಡ್ಬೋದು ನೀವು. ಯಾಕಂದ್ರೆ ನಾನು ಫಸ್ಟ್ ಜ್ಯುವೆಲ್ರಿ ವಿಡಿಯೋ ಮಾಡ್ಕೊಂಡ್ಬಿಟ್ಟು ಆಮೇಲೆ ಇಂಟ್ರೊಡಕ್ಷನ್ ವಿಡಿಯೋ ಮಾಡ್ಕೊತೀನಿ. ಆಲ್ರೆಡಿ ಜ್ಯುವೆಲ್ರಿ ವಿಡಿಯೋ ಎಲ್ಲ ಆಗೋಗ್ಬಿಟ್ಟಿದೆ. ಸೊ ಇವಾಗ ಬಂದಿದ್ದನ್ನ ತೋರಿಸ್ತಾ ಇದೀನಿ. ತುಂಬಾ ಚೆನ್ನಾಗಿದೆ. I think ಇದು ಬಂದ್ಬಿಟ್ಟು ಟ್ವೆಂಟಿ ಟೂ ಪೀಸಸ್ ಇದೆ, ಬಟ್ ಬೇಗ ಸೋಲ್ಡ್ ಆಗುತ್ತೆ. Because fifty pieces, sixty pieces ಎಲ್ಲ ತರಿಸಿ ನೋಡಿದೀನಿ. Because quality ಚೆನ್ನಾಗಿದ್ದು, ರೇಂಜ್ ಕಮ್ಮಿ ಇದೆ, ತುಂಬಾ ಬೇಗ ಸೇಲ್ ಆಗುತ್ತೆ. ಅಂಡ್ ಇದು ರೇಂಜ್ ತುಂಬಾ ಕಮ್ಮಿ, ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಲಾಂಗ್ ಹಾರ ವಿತ್ ಜುಮ್ಕಾ. ಜುಮ್ಕಾ ಬರಲ್ವಾ ಅಂತ ಕೇಳ್ಬಿಡಿ. ಸೊ ಇಲ್ಲಿ ಬಾಕ್ಸ್ ಇಟ್ಕೊಂಡಿದ್ದೀನಿ, ಇವಾಗ ಜಸ್ಟ್ ಓಪನ್ ಮಾಡಿದೆ ನೋಡಿ.
ಅದು ತುಂಬಾ ಅಲ್ಟಿಮೇಟ್ ಆಗಿದೆ, ಸಕ್ಕತ್ತಾಗಿದೆ. Don't miss this. I think ಇದು ನಾನು ನಾಡ್ದು ವಿಡಿಯೋ ಮಾಡಿ ಹಾಕೋಕೆ ಇದು ಸ್ಟಾಕ್ ಇರುತ್ತೆ ಇಲ್ವೋ ಗೊತ್ತಿಲ್ಲ, because Instagram ಅಲ್ಲಿ ಆಲ್ರೆಡಿ ಅಪ್ಡೇಟ್ ಮಾಡ್ಬಿಟ್ಟಿದ್ದೀನಿ. ಈಗ ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡ್ಬಿಟ್ಟು ಆಮೇಲೆ ಫೇಸ್ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಸೊ don't miss this. ನಿಮ್ಗೆ ಬೇಕಾದ್ರೆ ಬುಕ್ ಮಾಡ್ಕೋಬಹುದು. Thousand two hundred rupees free shipping. Clear pic ಬೇಕು ಅಂದ್ರೆ ಹೇಳಿ, ನಾನು ಕಳಿಸ್ಕೊಡ್ತೀನಿ. ಇವಾಗ ಕಲೆಕ್ಷನ್ ತೋರಿಸ್ತೀನಿ, ಬನ್ನಿ.
ಫಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂಥ ಗೋಲ್ಡ್ ಪ್ಲೇಟೆಡ್ ಕಾಂಬೋ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಂದರೆ ಇದಂತೂ ತುಂಬ ದಿವಸ ಆದಮೇಲೆ ರೀಸ್ಟಾಕ್ ಆಗಿರುವಂಥದ್ದು. ಇದರಲ್ಲಿ ನಿಮಗೆ ಒಟ್ಟು ಟೂ ಲೇಯರ್ ಟೈಪಲ್ಲಿ ನಿಮಗೆ ಡಿಸೈನ್ ಬರುತ್ತೆ. ಒಂದು ಬಂದ್ಬಿಟ್ಟು ನಿಮಗೆ ಪಿಕಾಕ್ ಡಿಸೈನ್ ಬರುತ್ತೆ, ಇನ್ನೊಂದು ಬಂದ್ಬಿಟ್ಟು ನಿಮಗೆ ಫುಲ್ಲು ಕಾಯಿನ್ ಲಕ್ಷ್ಮಿ ಟೈಪಲ್ಲಿ ಡಿಸೈನ್ ಬರುತ್ತೆ. ಜೊತೆಗೆ ಸಿಂಗಲ್ ಪೆಂಡೆಂಟ್ ಇದೆಯಲ್ಲ, ಸೆಂಟರ್ ಪೆಂಡೆಂಟು, ಅದು ಬಂದ್ಬಿಟ್ಟು ನಿಮಗೆ ತ್ರೀ ಡಿ ಪೆಂಡೆಂಟ್ ಬರುತ್ತೆ. ಆ್ಯಂಡ್ ಜುಮ್ಕಾ ಕೂಡ ಅಷ್ಟೇ ವೈಟ್ ಗೋಲ್ಡ್ ಮಿಕ್ಸಲ್ಲಿ ಬರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ಕೂಡ ವೈಟ್ ಬೀಡ್ಸ್ ಇದೆಯಲ್ಲ, ಸೊ ಜುಮ್ಕಾ ಪರ್ಫೆಕ್ಟ್ ಮ್ಯಾಚ್ ಆಗಿರುತ್ತೆ. ನೆಕ್ ಪೀಸ್ ಕೂಡ ಅಷ್ಟೇ ಅದೇ ಥರ ಒಂದು ಪ್ಯಾಟರ್ನಲ್ಲಿ ಬರುತ್ತೆ ನೋಡಿ, ತ್ರೀ ಡಿ ಲಕ್ಷ್ಮಿ ಇದರಲ್ಲಿ ಬರುತ್ತೆ. ಜೊತೆಗೆ ಲಾಂಗ್ ಹಾರಮ್ ಕೂಡ ಅಷ್ಟೇ ತುಂಬ ಬ್ಯೂಟಿಫುಲ್ ಆಗಿದೆ ಗೈಸ್. ಹಾಗೆ ತುಂಬ ಜನ ಸೆಲೆಬ್ರಿಟೀಸ್ ಇದನ್ನು ಹಾಕೊಂಡ್ರೆ ನೋಡಿರ್ತಾರೆ ನೀವು, ಇನ್ಸ್ಟಾಗ್ರಾಮಲ್ಲಾಗಿ ಇನ್ಫ್ಲೂಯೆನ್ಸರ್ಗಳು ಹಾಕ್ಕೊಂಡಿರ್ತಾರೆ. ಆ್ಯಂಡ್ ನಾನು ಕೂಡ ಪ್ರಮೋಟ್ ಕೂಡ ಕೊಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ. ಆ್ಯಂಡ್ this beautiful ಆಗಿರುವಂಥ ಈ ಒಂದು ಕಾಂಬೋ ಸೆಟ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ thousand two ninety nine rupees free shipping ಆಗುತ್ತೆ. ಸಾವಿರದ ಇನ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್. ಸೂಪರ್ ಆಗಿರುವಂಥ ಒಂದು ಕಾಂಬೋ ಇದು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಅಲ್ಟಿಮೇಟ್ ಕಾಂಬೋ ಅಂತ ಹೇಳ್ಬೋದು. ತುಂಬ ಜನ ಗ್ರೀನ್ ಬೀಡ್ಸಲ್ಲಿ ಓನ್ಲಿ ಹಾರಮ್ ನೋಡಿರ್ತೀರಾ ಅಥವಾ ಒಂದು ನೆಕ್ ಪೀಸ್ನ ನೋಡಿರ್ತೀರಾ, ಬಟ್ ಫಸ್ಟ್ ಟೈಮ್ ಈ ಥರ ಒಂದು ಕಾಂಬೋ, ಅದು ನಿಮಗೆ ಇಷ್ಟು ವೆರೈಟಿಯಾಗಿ ತುಂಬ ಡಿಫ್ರೆಂಟಾಗಿ ತರಿಸಿರೋವಂಥದ್ದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಆ್ಯಂಟಿಕ್ ಪಾಲಿಷಲ್ಲಿ ಬರುತ್ತೆ. ರಿಸೆಪ್ಷನ್ನು, ಎಂಗೇಜ್ಮೆಂಟು ಪ್ರತಿ ಒಂದಕ್ಕೂ ಕೂಡ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇಯರಿಂಗ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಯುನೀಕ್ ಸೆಟ್ ಅಂತಲೇ ಹೇಳ್ಬೋದು. ನೋಡಿ ನೀವಿಲ್ಲಿ. ಸೊ ಇದು ನಿಮಗೆ ಫ್ಲವರ್ ಮತ್ತು ಪಿಕಾಕ್ ಡಿಸೈನ್ ಮಾಪ್ಗಳು ಬರುತ್ತೆ. ಫುಲ್ಲು ಡಿಸೈನರ್ ಆಗಿ ಒಂದು ಮೊಹರತಮ್ ಡಿಸೈನಲ್ಲಿ ಇದು ಬರುತ್ತೆ. ಲಕ್ಷ್ಮಿ ಆಗಿರ್ಬೋದು ಅಥವಾ ಎಲಿಫೆಂಟ್ ಡಿಸೈನ್ ಆಗಿರ್ಬೋದು, ಸಖತ್ತಾಗಿದೆ, ತುಂಬ ಚೆನ್ನಾಗಿ ಕಾಣಿಸೋದು. ಲಾಸ್ಟಲ್ಲಿ ವೈಟ್ ಮತ್ತು ಮಿಂಟಲ್ಲಿ ಗ್ರೀನ್ ಬೀಡ್ಸ್ ಮಿಸ್ ಮಿಕ್ಸ್ ಆಗಿದೆಯಾ, ಸೊ ತುಂಬ ಬ್ಯೂಟಿಫುಲ್ ಕಾಣಿಸುತ್ತೆ. This beautiful ಆಗಿ ಒಂದು ಸೆಟ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ thousand hundred rupees free shipping ಆಗುತ್ತೆ. ಸಾವಿರದ ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್.
ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದನ್ನ
ಇದನ್ನ ಮೊಹರತಮ್ ಸೆಟ್ ಅಂತಾನೆ ಹೇಳ್ಬೋದು. ಜೊತೆಗೆ ಆಫರ್ ಪ್ರೈಸ್ ಸೆಟ್ ಕೂಡ ಹೌದು. ಇವತ್ತಿನ ಆಫರಲ್ಲಿ ಇದೇ ಇದೇ ಸೆಟ್ನ ಕೊಡ್ತಾ ಇರೋದು. ನೀವಿಲ್ಲಿ ನೋಡ್ಬೋದು ಮೊಹತ ಮೊಹರತಮ್ ಸೆಟ್ ಅಂತ ಇದನ್ನು ಯಾಕಪ್ಪ ಕರೀತಾರೆ ಅಂದರೆ, ಇಲ್ಲಿ ನೀವು ಲಗ್ನ ಪತ್ರಿಕೆಯಲ್ಲಿ ಇನ್ವಿಟೇಷನ್ ಏನು ಒಂದು ಡಿಸೈನ್ ಹಾಕ್ಸಿರ್ತಾರಲ್ವ, ಒಂದು ಹುಡುಗಿ ಕೈ ಮುಕ್ಕೊಂಡು ನಿಂತ ಥರ ಡಿಸೈನು ಅಥವಾ ಅಂಬಾರಿ ಡಿಸೈನು, ಆ ಥರ ಒಂದು ಡಿಸೈನು ಈ ಒಂದು ಲಾಂಗ್ ಹಾರಮಲ್ಲಿ ಮತ್ತು ನೆಕ್ ಪೀಸಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೋಡಿ, ಇವಾಗ ಝೂಮ್ ಮಾಡಿ ತೋರಿಸ್ತೀನಿ ನಾನು, ಎಷ್ಟು ಚೆನ್ನಾಗಿ ಪಾಲಿಶ್ನ ಕೊಟ್ಟು ಎಷ್ಟು ಚೆನ್ನಾಗಿ ಫಿನಿಶಿಂಗ್ನ ಕೊಟ್ಟು, ಅದು ನಕ್ಷಿ ಡಿಸೈನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. And three layer ball type chain ಕೂಡ ಬರುತ್ತೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ವೈಟ್ ಆ್ಯಂಡ್ ಗೋಲ್ಡ್ ಪಾಲಿಶಲ್ಲಿ ಮಿಕ್ಸಲ್ಲಿ ಬರುತ್ತೆ.
ತುಂಬ ಚೆನ್ನಾಗಿ ಬರೋವಂಥದ್ದು. ಆ್ಯಂಡ್ this beautiful ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟಿದೆ ನಕ್ಷಿ ಡಿಸೈನ್ ಅಂದರೆ always first and best quality. ನೀಟಾಗಿ ಕಾಣಿಸುತ್ತೆ. ಈಗ ಮೊಹರತಮ್ ಡಿಸೈನ್ ಏನು ಚೆನ್ನಾಗಿ ಕೊಟ್ಟಿದ್ದಾರೆ ಅಂದರೆ ವಾವ್ ಅನ್ನೋ ಥರ. This beautiful set just triple nine free shipping. ಇಷ್ಟು ಗ್ರ್ಯಾಂಡ್ ಸೆಟ್ಟನ್ನು ತುಂಬ ಕಮ್ಮಿ ಬೆಲೆಗೆ ಕೊಡ್ತಾ ಇದ್ದೀನಿ. ನೆಕ್ಸ್ಟು ತುಂಬ ದಿನ ಆಗಿತ್ತು ಗೈಸ್ ಈ ಥರ ಒಂದು ಗೋಲ್ಡ್ ಪಾಲಿಶಲ್ಲಿ ಪ್ಯೂರ್ ಗೋಲ್ಡ್ ಟೈಪಲ್ಲಿ ಕಾಣಿಸುವಂಥ ಒಂದು ಸೆಟ್ಟನ್ನು ನಿಮಗೆಲ್ಲ ತೋರಿಸಿ. ಸಿಕ್ಕಾಪಟ್ಟೆ ದಿನ ಅಲ್ಲ, ಸಿಕ್ಕಾಪಟ್ಟೆ ತಿಂಗಳುಗಳೇ ಆಗೋಗ್ಬಿಟ್ಟಿತ್ತು. ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ಲು ಗೋಲ್ಡ್ ಪಾಲಿಶು ಜೊತೆಗೆ ನಕ್ಷಿ ಡಿಸೈನು, ಪ್ರೀಮಿಯಮಲ್ಲಿ ಹೈ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಆ್ಯಂಡ್ ಇವಾಗ ತೋರಿಸಿರುವಂಥ ಎಲ್ಲ ಕಾಂಬೋಗಳಿಗೆ ತುಂಬ ಬೆಸ್ಟ್ ಕಾಂಬೋ, ಜೊತೆಗೆ ಸ್ವಲ್ಪ ಕಾಸ್ಟ್ ಕೂಡ ಹೈ ಬರುತ್ತೆ because price depends on quality ಇದೆ. ನಾನು ನನ್ನ ಅಂಗಡಿಲೂ ಕೂಡ ಬೋರ್ಡ್ ಹಾಕಿದ್ದೀನಿ, ಜೊತೆಗೆ ವಾಟ್ಸಪ್ಪಲ್ಲಿ ಎಲ್ಲ ಕಡೆ ಮೆನ್ಷನ್ ಮಾಡಿರ್ತೀನಿ ನೋಡಿ. ಇವಾಗ ನಿಮ್ಗೆ ಗೊತ್ತಾಗುತ್ತೆ ಏನು ಚೈನ್ ಟೈಪಲ್ಲಿ ಬಂದಿದೆ ಅಂದರೆ ಯಾವ್ಯಾವ ಥರ ಕೊಂಡಿ ಇರೋದಿಲ್ಲ ಕೊಂಡಿ ಇರೋದಿಲ್ಲ ಈ ಥರದ್ದೆಲ್ಲ ಪ್ರೀಮಿಯಂ ಅಂತ ನಾನು ಸುಮಾರು ಸಲ ಆಲ್ರೆಡಿ ನಿಮಗೆ ಇನ್ಫಾರ್ಮ್ ಮಾಡಿದ್ದೀನಿ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ತ್ರೀ ಡಿ ಪೆಂಡೆಂಟ್ ಬರುತ್ತೆ. ಲಕ್ಷ್ಮಿ ಜುಮ್ಕಾ ಕೂಡ ಅಷ್ಟೇ ನೋಡಿ, ಲಕ್ಷ್ಮಿ ಜುಮ್ಕಾ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ಯೂಟಾಗಿ ಕೂಡ ಇದೆ. ಇದು ಬಂದ್ಬಿಟ್ಟು ನಿಮಗೆ ಲಾಸ್ಟಲ್ಲಿ ಗ್ರೀನ್ ಗೋಲ್ಡ್ ಆ್ಯಂಡ್ ರೂಬಿಯಲ್ ಡಿಸೈನ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೆಂಡೆಂಟ್ ಕೂಡ ಅಷ್ಟೇ ಫುಲ್ಲು ಗೈಸ್, ನಿಮಗೆ ಎಲ್ಲೂ ಕೂಡ ಇದು ಯಾವ ಲುಕ್ ಲೆವೆಲಲ್ಲಿ ಇದೆ ಅಂದರೆ ಸ್ವಲ್ಪ ನೈಟಲ್ಲಿ ವಿಡಿಯೋ ಮಾಡಿದ್ರೆ ಈ ಥರ ಕಾಣಿಸುತ್ತೆ, ಬಟ್ ಯಾವ ಲೆವೆಲಲ್ಲಿ ಇದೆ ಅಂದರೆ ಇದು ಆರ್ಟಿಫಿಷಿಯಲ್ ಅಂತ ಕಂಡುಹಿಡಿಯೋಕ್ಕಾಗಲ್ಲ. ಅಷ್ಟು ನೀಟಾಗಿ ಪಾಲಿಶ್ ಕೊಟ್ಟು ಅಷ್ಟು ನೀಟಾಗಿ ಫಿನಿಶಿಂಗ್ ಮಾಡಿರುವಂಥದ್ದು. This beautiful combo set price ಬಂದ್ಬಿಟ್ಟು thousand two ninety nine rupees free shipping ಆಗುತ್ತೆ. ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್.
ಅಂಡ್ ಗೈಸ್ ನೋಡಿದ್ರಿ ಅಲ್ವಾ, ಎಲ್ಲಾ ಕಲೆಕ್ಷನ್ಸ್ ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಅಂಡ್ ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್, ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ ಅಂತಾನು ಹೇಳ್ಬೋದು. ಯಾವುದೇ ತರ ನಿಮಗೆ ಕ್ವಾಲಿಟಿ ಇಶ್ಯೂಸ್ ಒಂದ್ ಪರ್ಸೆಂಟ್ ಕೂಡ ಬರೋದಿಲ್ಲ. ಅಂಡ್ ಗೈಸ್ ನೀವು ಹೇಳ್ತಿರಲ್ಲ ನಮಗೆ ತುಂಬಾ ರೀಸನಬಲ್ ಪ್ರೈಸ್ಗೆ ಒಳ್ಳೆ ಕ್ವಾಲಿಟಿ ಕೊಡ್ತಿದ್ದೀರಾ, ನಮ್ ಅಂದ್ರೆ ಎಲ್ಲಾ ರೇಂಜಲ್ಲೂ ನೀವು ಇಟ್ಟಿದ್ದೀರಾ ಐಟಮ್ಗಳನ್ನ ಅಂತ. Thank you so much. ಆ ಥರದ್ದು ನನಗೆ ಶಾಪಿಗೆ ಬಂದಾಗಲಿ ಅಥವಾ ಆನ್ಲೈನಲ್ಲಿ ಕಮೆಂಟ್ ಆಗಲಿ ಅಥವಾ ವಾಟ್ಸಪ್ಪಲ್ಲಿ ಆಗಲಿ ಇನ್ಸ್ಟಾಗ್ರಾಮಲ್ಲಿ ಅಟ್ಲೀಸ್ಟ್ ವಾರಕ್ಕೆ ಒಂದು ಎರಡು ಮೂರು ಆದ್ರೂ ಬಂದೇ ಬರುತ್ತೆ. ಅದು ನಂಗೆ ತುಂಬಾ ಖುಷಿ ಆಗ್ತದೆ ನಿಜವಾಗೂ ಕೂಡ. Thank you so much ನಿಮ್ಮೆಲ್ಲರ ಪ್ರೀತಿಗೆ. ಅಂಡ್ ಗೈಸ್ ಹೇಗೆ ಕಾಣಿಸ್ತಿದ್ದೀನಿ, ಯಾಕೆ ಇವ್ರು ಹಿಂಗೆ ಕೇಳ್ತಾವ್ರೆ ಅಂತ ಅನ್ಕೋತಾ ಇದ್ದೀರಾ? ಎಸ್, ನೀವು ಅಬ್ಸರ್ವ್ ಮಾಡಿರ್ಬೋದು ಅಥವಾ ಬಿಟ್ಟಿರ್ಬೋದು, ನಂದು ತುಂಬಾ ಡಾರ್ಕ್ ಸ್ಕಿನ್ ನೋಡಿ, ಕೈಗೂ ಫೇಸ್ಗೂ ಗೊತ್ತಾಗುತ್ತೆ ನಿಮಗೆ ಡಾರ್ಕ್ ಸ್ಕಿನ್. ನಾನೇನು ಫುಲ್ ವೈಟ್ ಬೆಳ್ಳಗೆಲ್ಲ ಇಲ್ಲ, ತುಂಬಾ ಕಪ್ಪಗಿದ್ದೀನಿ ನಾನು, ಡಾರ್ಕ್ ಸ್ಕಿನ್. ತುಂಬಾ ತೀರಾ ಕಪ್ಪು ಅಂತಲ್ಲ, ಬ್ರೌನಿ ಅಂತ ಹೇಳ್ತಾರಲ್ಲ, ಸೊ ಆ ತರ. ಬಟ್ ಇವಾಗ ನನ್ನ ಸ್ಕಿನ್ ತುಂಬಾ ಸಾಫ್ಟ್ ಆಗಿದೆ, ಹಾಗೆ ಕಲರ್ ಬಂದಿದೆ, ಗ್ಲೋ ಬರ್ತಾ ಇದೆ. ಅಂಡ್ ಡಲ್ನೆಸ್, ಸ್ಕಿನ್ ಅಲ್ಲಿ ಏನ್ ಡಲ್ನೆಸ್ ಇತ್ತಲ್ವಾ ನೋಡಿ, ಸೀರಿಯಸ್ ಆಗಿ ನಂಗೆ ಟಚ್ ಮಾಡ್ಕೊಳಕ್ಕೆ ಸಾಫ್ಟ್ ಅಂತ ಅನ್ಸುತ್ತೆ. ಸೊ ಇದಕ್ಕೆ ರೀಸನ್ ಯಾವ ಫೇಸ್ ವಾಶು ಯಾವ್ದಿದು ಏನು ಅಲ್ಲ ಗೈಸ್, ನಾನು ಆಲ್ರೆಡಿ ಒಂದ್ಸಲ ಶೇರ್ ಮಾಡ್ಕೊಂಡಿದ್ದೆ ನಿಮ್ಮ ಹತ್ರ. Because ನಮ್ ನನ್ನನ್ನು ಇವಾಗ ನಮ್ಮ ಅಕ್ಕಪಕ್ಕ ಮನೆಯವರು ನಮ್ಮ ಅಮ್ಮವರು ಗುರ್ತಿರ್ಬಿಟ್ಟು ಹೇಳ್ತಿದ್ದಾರೆ, ಇವಾಗ ಒಂದ್ ಸ್ವಲ್ಪ ಚೆನ್ನಾಗ್ ಆಗ್ತಿದೆ ಫೇಸ್ ನಿಂದು ಅಂತ ಹೇಳ್ಬಿಟ್ಟು. ಹಂಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ತುಂಬಾ ಜನಕ್ಕೆ ಪಿಂಪಲ್ ಪ್ರಾಬ್ಲಮ್ ಇರುತ್ತೆ, ಡಲ್ ಸ್ಕಿನ್ ಇರುತ್ತೆ, ಆಯಿಲಿ ಈವನ್ ಆಯಿಲಿ ಸ್ಕಿನ್ ಇದ್ದವರು ಯೂಸ್ ಮಾಡ್ಬೋದು. ಆಯಿಲಿ ಸ್ಕಿನ್ ಇರುತ್ತೆ, ಡ್ರೈ ಸ್ಕಿನ್ ಅವ್ರು ಇದನ್ನ ಯೂಸ್ ಮಾಡೋದು ಬೇಡ, because already ಅವ್ರದ್ದು ಡ್ರೈ ಸ್ಕಿನ್ ಇರುತ್ತೆ. ಹಾಗಾಗಿ so normal skin, oily skin ಅವ್ರು ನೀವು ಯೂಸ್ ಮಾಡ್ಬೋದು. ನಾನು normal skin, oily skin sorry ಡ್ರೈ ಸ್ಕಿನ್ ಎಲ್ಲ ಯೂಸ್ ಮಾಡ್ಬೋದು. ಏನಪ್ಪಾ ಅಂತ ಅಂದ್ರೆ ಕೇಸರಿ ಬೇಳೆ ಬರುತ್ತೆ ಗೊತ್ತಾ, ಆರೆಂಜ್ ಕಲರ್ ಪುಟ್ ಪುಟಾಣಿದು, ನಾನು ಫೋಟೋ ಕೂಡ ಇಲ್ಲಿ ಹಾಕಿರ್ತೀನಿ ನೋಡಿ ಸೈಡಲ್ಲಿ. ಸೊ ಅದು ಫೋರ್ ಟೇಬಲ್ ಸ್ಪೂನು ನೀವು ಆ ಬೇಳೆ ತಗೊಂಡ್ರೆ ಒನ್ ಟೇಬಲ್ ಸ್ಪೂನು ಅಕ್ಕಿ ತಗೊಂಡು ಚೆನ್ನಾಗಿ ರುಬ್ಕೊಂಡು ನೀರು ಹಾಕ್ಬಿಡಿ, ಹಾಗೆ ಚೆನ್ನಾಗಿ ರುಬ್ಕೊಂಡ್ಬಿಡು, ಅದು ಫೈನ್ ಪೌಡ್ರ್ ಆಗುತ್ತೆ. ಅದನ್ನ ನಿಮ್ಮ ಮಗುಗೆಲ್ಲ ಸರಿ ತಿನ್ಸ್ಬೇಕಾದ್ರೆ ಬೇಲಲ್ಲಿ ನಾದ್ತೀವಿ ಗೊತ್ತಾ, ಬಟ್ಟೆ ತಗೊಂಡು ನಾದ್ತೀವಿ. ಸೊ ಆ ಥರ ನೀಟಾಗಿ ಪೌಡ್ರ್ ಮಾಡ್ಕೊಂಡು ಸೊ ವೇಸ್ಟ್ ಮಾಡ್ಬಿಡಿ, ಮತ್ತೆ ಮತ್ತೆ ಬ್ಲೆಂಡ್ ಮಾಡ್ಕೊಂಡು ಅದನ್ನ ಪೌಡ್ರ್ ಮಾಡ್ಕೊಂಡು ನೀಟಾಗಿ ಸಾಫ್ಟಾಗಿ ಹೆಂಗ್ ಬರುತ್ತೆ ಅಂದ್ರೆ ನಮ್ಗೆ ಈ ಮೈದಾ ಹಿಟ್ಟು ಚಪಾತಿ ಹಿಟ್ಟೆಲ್ಲ ಬರುತ್ತೆ, ಅದೇ ಥರ ಸಾಫ್ಟಾಗಿ ಬರೋ ತನಕ ನೀವು ನೀಟಾಗಿ ನಾದ್ಕೊಂಡು ಬಟ್ಟೆ ಇಟ್ಟು ಸೊ ಅದನ್ನ ಕೈಗೆ ಹಾಕೊಂಡು ಅದಕ್ಕೆ ಸ್ವಲ್ಪ ಒಂದ್ ಸ್ಪೂನ್ ಟೇಬಲ್ ಸ್ಪೂನ್ ಹಾಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಫೇಸ್ ವಾಶ್ ಮಾಡಿ ಗೈಸ್. ತುಂಬಾ ಚೆನ್ನಾಗಿದೆ ರಿಸಲ್ಟು. ಸೊ ನೋಡಿ ಇಲ್ಲಿ ನನಗೆ ನಾನು ಯಾವ ಫಿಲ್ಟ್ರ್ ಹಾಕಿಲ್ಲ, ಏನೂ ಆಗಿಲ್ಲ, ಎಷ್ಟು ಚೆನ್ನಾಗಿ ಅನ್ಸುತ್ತೆ ಗೊತ್ತಾ ಸ್ಕಿನ್ನು ನನಗೇನೆ ವಾವ್ ಅನ್ಸೋ ಥರ ಅನ್ಸುತ್ತೆ. ಸೊ ಟ್ರೈ ಮಾಡಿ, ಬೇಕಾ ನೀವು ಒಂದ್ ವೀಕ್ ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ಯಾವ ಸೋಪು ಯಾವ ಫೇಸ್ ವಾಶ್ ಯಾವುದು ಯೂಸ್ ಮಾಡಿ. ಯಾರೋ ಆಟೋದವರು ಹಾಡು ಹಾಕಿದ್ದಾರೆ, ಸೊ ಹಂಗಾಗಿ ನನಗೆ ಬೇಗ ಬೇಗ ಕಟ್ ಮಾಡ್ತಾ ಇದ್ದೀನಿ ಅಷ್ಟೇ. ನನಗೆ. ಸೊ ಯಾವುದು ನಿಮಗೆ ಯೂಸ್ ಮಾಡಬೇಕು ಅಂತ ಅಂದ್ರೆ ಯಾವ ಸೋಪು ಯಾವ ಫೇಸ್ ವಾಶ್ಗೂ ಅಷ್ಟು ಚೆನ್ನಾಗಿದೆ. ಇದೊಂದು ನಂಗೆ ತುಂಬಾ ಲೈಫ್ ಟೈಮ್ ಫೇವ್ರೇಟ್ ಥರ ಆಗೋಯ್ತು, ಸಕ್ಕತ್ತಾಗಿದೆ. ನಿಮ್ಗೆ ಒಂದು ಕಾಲು ಕೆ ಜಿ ಬೀಳ ಅಂತ ಹಿಂಗೆ ಒಂದು ತರ್ಟಿ ರುಪೀಸ್ ನಮ್ಮಲ್ಲಿ ಆಲ್ರೆಡಿ ಇದು ತಂದು ಇಟ್ಕೊಂಡಿರ್ತೀನಿ ನಾನು, ತರ್ಟಿ ರುಪೀಸ್ ಬೀಳ್ಬೋದು. ಆ್ಯಂಡ್ ಅಕ್ಕಿ ಎಲ್ಲರ ಮೇಲೂ ಇರುತ್ತೆ ಗೈಸ್. ಮಿಕ್ಸ್ ಮಾಡಿಕೊಂಡು ಜಸ್ಟ್ ಫೋರ್ ಟೇಬಲ್ ಸ್ಪೂನ್ ಬೇಳೆ ಒನ್ ಟೇಬಲ್ ಸ್ಪೂನ್ ಅಕ್ಕಿ ಹಾಕ್ಕೊಂಡು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ನಿಜವಾಗೂ ರಿಸಲ್ಟ್ ಗೊತ್ತಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಸೊ ಇದು ನೀವು ಟ್ರೈ ಮಾಡಿ ಅಂತ ಹೇಳ್ತಾ ನಿಮ್ಮ ಸ್ಕಿನ್ ಚೆನ್ನಾಗಾಗೋಬೇಕು. ವೈಟ್ ಅಂದರೆ ಸ್ವಲ್ಪ ಗ್ಲೋನು ಬರುತ್ತೆ, ಫುಲ್ ವೈಟ್ ಆಗ್ತೀರಾ ಬೆಳ್ಳಗಾಗ್ತೀರಾ ಅಂತಲ್ಲ, ಸೊ ಒಂದು ಸ್ವಲ್ಪ ಗ್ಲೋ ಚೆನ್ನಾಗಿ ಬರುತ್ತೆ. ಸೊ ಟ್ರೈ ಮಾಡಿ ದಯವಿಟ್ಟು. ನನಗೇನು ಹೆಲ್ಪ್ ಆಗುತ್ತೆ ಹೋಮ್ ರೆಮಿಡೀಸ್, ಅದು ನಾನು ಹೇರ್ ಕೇರ್ ಆಗಿದ್ರು ನಾನು ಶೇರ್ ಮಾಡ್ತೀನಿ, ಸ್ಕಿನ್ ಕೇರ್ ಆಗಿದ್ರು ನಾನು ಶೇರ್ ಮಾಡ್ತೀನಿ. Because ನನ್ನ ವಿಡಿಯೋಸ್ನ ಆಲ್ಮೋಸ್ಟ್ ಹುಡುಗಿರೇ ನೋಡ್ತೀರಾ, ಅಂದರೆ ಹೆಂಗಸರು, ಆಂಟಿರು, ಮಕ್ಕಳು, ನಾನು ಆಂಟಿನೇ ಯಾಕೆ ಮದುವೆ ಆಗಿದ್ದೀನಲ್ವ ಇವಾಗ, ಸೊ ಎಲ್ಲರೂ ನೋಡ್ತೀರಾ ಅಲ್ವಾ, ಅವ್ರಿಗೆ ಯೂಸ್ಫುಲ್ ಆಗುತ್ತೆ. Because ಎಲ್ರಿಗೂ ಯಾವ್ದಾದ್ರು ಫೇಸ್ ಪ್ರಾಬ್ಲಮ್ ಅಥವಾ ಹೇರ್ ಪ್ರಾಬ್ಲಮ್ ಇದ್ದಿದ್ದೇನೆ. ನಾನು ಇಷ್ಟು ಹೇರ್ ಕೇರ್ ಮಾಡ್ತೀನಿ ಗೈಸ್, ಆದರೂ ನನಗೆ ಡ್ಯಾಂಡ್ರಫ್, ನಂಗೆ ತುಂಬ ಡ್ಯಾಂಡ್ರಫ್. ಒನ್ ಟೈಮು ನಾನು ತಲೆಗೆ ಎಣ್ಣೆ ಹಾಕ್ತೇನೇನೋ ಅಥವಾ ಅದು ನಾನು ಒಂದು ಜೆಲ್ ಹೇಳಿದ್ದೆ ನಿಮಗೆ, ಆ ಜೆಲ್ ಹಾಕ್ತೆ ಸ್ನಾನ ಮಾಡ್ತು, ಒನ್ ಟೈಮ್ ಸ್ನಾನ ಮಾಡ್ತು ಅಂದರೆ ನೆಕ್ಸ್ಟ್ ಟೈಮ್ ಮತ್ತೆ ಸ್ನಾನ ಮಾಡೋದಕ್ಕೆ ಫುಲ್ಲು ತಲೆ ಇಚ್ಚಿಂಗ್ ಬರೋ ಲೆವೆಲ್ಗೆ ಡ್ಯಾಂಡ್ರಫ್ ಆಗುತ್ತೆ. ಹಾಗಾಗಿ ಸೊ ಯಾರೆಲ್ಲರಿಗೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತಲ್ವಾ, ಸೊ ಸೊಲ್ಯೂಷನ್ ಸಿಗ್ಬೋದು ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇರೋದಷ್ಟೇ. ಸೊ ಇವಾಗ ಹೇಳಿರುವಂಥ ಐಟಮು ಅಂದರೆ ಫೇಸ್ ಐಟಮ್, ಫೇಸ್ ಪ್ರಾಡಕ್ಟು ಮತ್ತು ನಾನು ತೋರಿಸಿರೋ ಪ್ರಾಡಕ್ಟು ಎರಡು ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದೆ ನನ್ನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ.